ಬಂಧುಗಳೇ, ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರ ಏನು ಈ ಒಂದು ರಂಗಸ್ವಾಮಿ ಒಡ್ಡಿನಲ್ಲಿ ನಮ್ಮ ಪರಿಸರ ವಾರಿಯರ್ಸ್ ತಂಡದ ಮಂಜುನಾಥ್ರವರು ಸಿಕ್ಕಿದ್ದಾರೆ. ಸೊ ಅವರು ಏನು ಈ ಒಂದು ಮಲೆ ಮಹದೇಶ್ವರ ಬೆಟ್ಟ ಪರಿಸರವನ್ನು ಕುರಿತು ಅವರದೇ ಆದ ರೀತಿಯಲ್ಲಿ ಒಂದೆರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸ್ತಾರೆ. ಸೊ ಅವ್ರು ಏನು ಹೇಳ್ತಾರೆ ಕೇಳೋಣ ಬನ್ನಿ, ಪ್ರಾರಂಭಿಸೋಣ.
ನಮಸ್ಕಾರ, ನನ್ನ ಹೆಸರು ಮಂಜುನಾಥ್, ಪರಿಸರ ವಾರಿಯರ್ಸ್ ಗ್ರೂಪ್, ಮೈಸೂರು. ನಮ್ಮ ಗ್ರಾಮ ಈರಪ್ಪನಕೊಪ್ಪಲು. ಕಳೆದ 2018ರಿಂದ ನಮ್ಮ ಗ್ರಾಮದಲ್ಲಿ ಗಿಡ ಬೆಳೆಸುವ ಮೂಲಕ ಪ್ರಾರಂಭ ಮಾಡಿ ಶ್ರೀ ಕ್ಷೇತ್ರ ಚಾಮುಂಡಿ ಬೆಟ್ಟದಲ್ಲಿ ಅಲ್ಲೂ ಪ್ಲಾಸ್ಟಿಕ್ ಜಾಗೃತಿ ಅಭಿಯಾನವನ್ನು ನಮ್ಮ ಮೈಸೂರಿನ ಒಂದು ವಾರಿಯರ್ಸ್ ಗ್ರೂಪ್ ಏನಿದೆ ಜೊತೆ ಭಾಗವಹಿಸಿದ್ದೇವೆ. ಮತ್ತು ಮಂಡ್ಯದಲ್ಲೂ ಮಾಡಿದ್ದೇವೆ ಹೋರಾಟವನ್ನು. ಮತ್ತು ಕಳೆದ 2022ರಿಂದ ಅಧಿಕೃತವಾಗಿ ಈ ಒಂದು ಪ್ಲಾಸ್ಟಿಕ್ ಮಹಾಮಾರಿ ತ್ಯಾಜ್ಯ ಏನು ಮಲೆಮಹದೇಶ್ವರ ಬೆಟ್ಟದಲ್ಲಿ ಅವ್ಯಾಹತವಾಗಿ ಹಾವಳಿ ಉಂಟು ಮಾಡ್ತಾ ಇದೆ, ಇದರ ಗಮನವನ್ನು ನಮ್ಮ ಮೈಸೂರಿನಿಂದ ಸೈಕಲ್ ಜಾಥವನ್ನು ಮಾಡಿ ಉದ್ದಕ್ಕೂ ದಾರಿಯುದ್ದಕ್ಕೂ ಪರಿಸರ ಜಾಗೃತಿ ಅವರ ಒಂದು ಅನಿಸಿಕೆ ಅಭಿಪ್ರಾಯವನ್ನು, ಸಾರ್ವಜನಿಕರ ಅಭಿಪ್ರಾಯವನ್ನು ಪಡೆದುಕೊಳ್ಳುತ್ತಾ ಅಂದಿನ ಮುಖ್ಯಮಂತ್ರಿ ಎಸ್.ಆರ್. ಬೊಮ್ಮಾಯಿಯವರ ಏನು ಮಲೆಮಹದೇಶ್ವರ ಬೆಟ್ಟಕ್ಕೆ ಬಂದಂಥ ಸಂದರ್ಭದಲ್ಲಿ ಮನವಿಯನ್ನು ಸಲ್ಲಿಸಿರುತ್ತೇನೆ. ಮತ್ತು ನನ್ನ ಮೊದಲ ಅಭಿಯಾನ ಗೋಪಿನಾಥಂ ಕಾವೇರಿ ವನ್ಯಜೀವಿ ವಿಭಾಗ ಗೋಪಿನಾಥಂ ವಲಯದಲ್ಲಿ ಬರುವಂತಹ ಪವಾಡ ಪುಣ್ಯಕ್ಷೇತ್ರ ನಾಗಮಲೆ. ಏನು ಅಲ್ಲಿ ವೆಹಿಕಲ್ ಇಲ್ಲ, ಏನಿದ್ರು ನಡ್ಕೊಂಡು ಹೋಗ್ಬೇಕು 15 ಕಿಲೋಮೀಟ್ರು. ಆ ಒಂದು ಏರಿಯಾದಲ್ಲಿ ಬೀಳ್ತಕ್ಕಂಥ ಪ್ಲಾಸ್ಟಿಕ್ಕನ್ನು ಕಂಡು ನಾನು ದಿಗ್ಭ್ರಾಂತನಾಗಿ ಅದನ್ನು ಅಧಿಕಾರಿಗಳ ಹಂತಕ್ಕೆ, ಜಿಲ್ಲಾಧಿಕಾರಿಗಳ ಹಂತಕ್ಕೆ, ಜಿಲ್ಲಾ ಉಸ್ತುವಾರಿಗಳ ಹಂತಕ್ಕೆ, ಮುಖ್ಯಮಂತ್ರಿಗಳ ಹಂತಕ್ಕೆ, ಎರಡನೇ ಬಾರಿ ಸನ್ಮಾನ್ಯ ಇಂದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರಿಗೂ ನಾನು ಬೆಟ್ಟದಲ್ಲಿ ಮನವಿ ಪತ್ರವನ್ನು ಸಲ್ಲಿಸುತ್ತೇನೆ. ಜೊತೆಗೆ ಖುದ್ದಾಗಿ ನಮ್ಮ ಪರಿಸರ ವಾರಿಯರ್ಸ್ ತಂಡದ ಪರವಾಗಿ ನಾಗಮಲೆಯಲ್ಲಿ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಸತತವಾಗಿ 2022, 23, 24ನೇ ಸಾಲಿನಲ್ಲಿ ನವರಾತ್ರಿಯಿಂದ ಅಧಿಕೃತವಾಗಿ ಮಲೆಮಹದೇಶ್ವರ ಬೆಟ್ಟದಲ್ಲೂ ಏನು ಒಡಕೆ ಹಳ್ಳ ಮತ್ತು ಕೌದಳ್ಳಿ, ತಾಳಬೆಟ್ಟ, ರಂಗಸ್ವಾಮಿ ಒಡ್ಡು, ಆನೆತಲೆ ದಿಂಬ ಈ ಉದ್ದಕ್ಕೂ ಏನು ಪಾದಯಾತ್ರೆ ಇರುತ್ತೆ, ಪಾದಯಾತ್ರೆ ಸಮಯದಲ್ಲಿ ಉಂಟಾಗುವಂಥ ಪ್ಲಾಸ್ಟಿಕ್ ಬಳಕೆ, ಈ ಪ್ಲಾಸ್ಟಿಕ್ ಬಳಕೆಯಿಂದ ಏನು ಇದಾಗ್ತಾ ಇದೆ ದುಷ್ಪರಿಣಾಮಗಳು ಎಲ್ರಿಗೂ ತಿಳಿದಿದೆ. ಯಾಕೆಂದರೆ ಯಾರೂ ದಡ್ರಿಲ್ಲ, ಈಗ ಎಲ್ಲರೂ ವಿದ್ಯಾವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ, ಅವಿದ್ಯಾವಂತರು ಕೂಡ ತುಂಬ ಬುದ್ಧಿವಂತರಿದ್ದಾರೆ. ಹೀಗಾಗಿ ಎಲ್ಲ ತಿಳ್ಕೊಬೇಕು, ಎಲ್ಲ ಶ್ರೀ ಕ್ಷೇತ್ರ ಪ್ರಾಧಿಕಾರಕ್ಕೆ ಕೈ ಜೋಡಿಸ್ಬೇಕು. ಒಂದು ಕೈನಿಂದ ಚಪ್ಪಾಳೆ ಹೊಡೆಯೋಕ್ಕಾಗಲ್ಲ, ಎರಡೂ ಕೈ ಸೇರಿ ಅರಣ್ಯ ಇಲಾಖೆಗೆ, ಕರ್ನಾಟಕ ಅರಣ್ಯ ಇಲಾಖೆ, ಮಲೆ ಮಹದೇಶ್ವರ ವನ್ಯಜೀವಿ ಧಾಮ ಏನಿದೆ.
ಸರ್, ಈಗ ನಂದೊಂದು ಸಣ್ಣ ಪ್ರಶ್ನೆ ಕೇಳ್ತೀನಿ. ಈಗ ನಾವು ಅರಣ್ಯ ಸಂರಕ್ಷಣೆ ಮತ್ತು ಪರಿಸರದ ಬಗ್ಗೆ ಇದ್ರ ಬಗ್ಗೆನೇ ಹೆಚ್ಚು ಕಾಳಜಿ ವಹಿಸ್ತಾ ಇದ್ದೀವಿ ಅಲ್ವಾ? ಈಗ ನಾವು ಭಕ್ತಾದಿಗಳ ಪರವಾಗಿ ನಾವು ಏನಾದ್ರು ಒಂದು ಕ್ರಮ ತಗೋಬೇಕಾದ್ರೆ ಅವ್ರಿಗೇನು ಒದಗಿಸ್ಕೊಡ್ಬೋದು? ಅಂದರೆ ಪ್ಲಾಸ್ಟಿಕ್ ನಿಷೇಧ ಮಾಡೋದ್ರ ಕಡೆ ನೋಡಿದ್ರೆ ಅವ್ರ ಪಾದಯಾತ್ರೆನೂ ಸಹ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು. ಹಾಗೆ.